ಗುಡ್ ಮಾರ್ನಿಂಗ್ ಎಲ್ರಿಗೂ, welcome back to the channel. So ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು, ಒಂದಷ್ಟು ಕೆಲಸ ಇದೆ. ವಿಸ್ಮಯ ಸ್ಕೂಲ್ಗೆ ಹೋಗಬೇಕು, ಜೊತೆಗೆ ಅವಳದು ಓರಿಯೆಂಟೇಷನ್ ಏನೋ ನಡೀತಾ ಇದೆ ಪೇರೆಂಟ್ಸ್ಗೆ. ಸೊ ಸ್ಕೂಲ್ಗೆ ಹೋಗಬೇಕು, ಸ್ಕೂಲ್ ಮುಗಿಸ್ಕೊಂಡು ಮಕ್ಕಳಿಗೆ ಒಂದಷ್ಟು ಬಟ್ಟೆ ತೆಗಿಬೇಕು. ನಾಳೆ ನಾವು ಶೃಂಗೇರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಫ್ಯಾಮಿಲಿ. ಸೊ ಹಾಗಾಗಿ ಒಂದಷ್ಟು ಕೆಲಸಗಳಿದೆ, ಮುಗಿಸ್ಕೊಂಡು ಬರಬೇಕು. ವ್ಲಾಗ್ನ ಹಾಗೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ನಾನ ಎಲ್ಲ ಆಯಿತು, ಟಿಫನ್ ಆಯಿತು, ಈಗ ಹೊರಗಡೆ ಹೊರಡ್ತಾ ಇದ್ದೀವಿ. ಹಾಗೆ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಟಿಫನ್ಗೆ ನಾನು ಕಾರ್ನ್ಫ್ಲೇಕ್ಸ್ ತಿಂದೆ. ವಿಜಯ್ ಅವ್ರಿಗೆ ಬ್ರೆಡ್ಡು, ಬಾಳೆಹಣ್ಣು, ಹಾಲು ಮತ್ತು ಮತ್ತೆ ಮೊಟ್ಟೆ ಕೊಟ್ಟೆ. ಸೊ ಅವ್ರು ಟಿಫನ್ ಮಾಡ್ತಾಯಿದ್ದಾರೆ. ಸೊ ಹೊರಡ್ಬೇಕು ಇವಾಗ. ಸ್ಕೂಲ್ಗೆ ಹಿಂಗೆ ಚಡ್ಡಿ ಹಾಕೊಂಡ್ಬರ್ತೀರಾ?
ನಾವು ಹೊರಟಾಗಲೇ ಆಲ್ಮೋಸ್ಟ್ ನೈನ್ ಥರ್ಟಿ ಆಗಿತ್ತು ಅಂತ ಹೇಳಿ ಅನಿಸುತ್ತೆ. ಸೊ ಅಲ್ಲಿಂದ ಹೊರಟು ನಾವು ಡೈರೆಕ್ಟಾಗಿ ವಿಸ್ಮಯ ಸ್ಕೂಲ್ಗೆ ಹೊರಟ್ವಿ. ಅಲ್ಲಿ ಓರಿಯೆಂಟೇಷನ್ ಏನಿದೆ ಅದನ್ನು ಮುಗಿಸ್ಕೊಂಡು ಆಮೇಲೆ ನಮ್ಮ ಶಾಪಿಂಗ್ನ ಸ್ಟಾರ್ಟ್ ಮಾಡಿದ್ವಿ. ಅವತ್ತು ಗಾಡಿ ಕೂಡ ಇರಲಿಲ್ಲ, ಹಾಗಾಗಿ ಬೈಕಲ್ಲೇ ಓಡಾಡಬೇಕಿತ್ತು. ನಾವು ಅಂದ್ಕೊಂಡ್ವಿ ಬೈಕಲ್ಲಿ ಓಡಾಡೋದೇನಿದೆ ಅಷ್ಟು ದೂರ ಹೋಗೋದು, ಆರಾಮಾಗಿ ಮೆಟ್ರೋದಲ್ಲಿ ಹೋಗ್ಬೋದಲ್ಲ ಜಯನಗರ, ಹೆಂಗಿದ್ರು street shopping ಅಂತಲೇ ಹೋಗ್ತಿರೋದು, ಓಡಾಡಬೇಕಾಗತ್ತೆ, ನೋಡೋಣ ಅಂದ್ಬಿಟ್ಟು ಗಾಡಿನ ಸ್ಟೇಷನಲ್ಲೇ ಪಾರ್ಕ್ ಮಾಡಿ ನಾವು ಮೆಟ್ರೋ ಹತ್ಕೊಂಡ್ವಿ.
ಬೇಕಂದ್ರೆ ತಗೋಬೋದು, ನನಗಂತೂ ಬೇಡ, ನೀವು ತಗೊಳ್ಳೋದಾದ್ರೆ ತಗೊಳ್ಳಿ. ಎಷ್ಟು ಹಂಡ್ರೆಡ್ ಗ್ರಾಮ್ಸ್ಗೆ?
ಚೆನ್ನಾಗಾವೆ ತಾನೆ?
ಚೆನ್ನಾಗಿದೆ. ಉಪ್ಪು ಹಾಕ್ಬೇಕಾ?
ಹ್ಮ್ ಉಪ್ಪು ಕ್ಲೀನಾಗೆಲ್ಲ ಸರ್.
ಹಂಡ್ರೆಡ್
ಇದ್ರಲ್ಲಿ ಪ್ಲೇ ಸ್ವಲ್ಪ ದೊಡ್ಡದಾಗಿ ಹಾಕ್ಕೊಡಿ ಸರ್. ಅದ್ರಲ್ಲಿ ಉಪ್ಪು ಹಾಕಿದ್ರೆ ಎರಡು ಮೂರಕ್ಕೆ ಬೀಳ್ತವೆ. ನೀವೇನು ಸರ್, ನೀವು ಒಬ್ರು ತಿನ್ನೋರ್ಗೆ ಟೇಸ್ಟ್ ಅವ್ರು ಇನ್ನೂ ವಾಪಸ್ ಬರಬೇಕು, ಬಿಡೋ ಚೆನ್ನಾಗಿ ಮಾಡಿಕೊಟ್ಟ ಅಂತ.
ನೋಡಿ,
ಹಿಡ್ಕೊಳ್ಳಿ ಸರ್, ತಿನ್ಕೊಂಡು ಹೋಗಿ ಸರ್.
ಓಕೆನಾ?
ಎಷ್ಟಂತ ಇದೆಯಾ? ಕ್ಯಾಶ್ ಕೊಡ್ಬೇಕಾ?
ಪೇ ಮಾಡಿ, ಸ್ಕ್ಯಾನ್.
ಏನು ಬೇಡವಾ ಸರ್ ನಿಮಗೆ?
ರೋಡ್ ಸೈಡ್ನಲ್ಲಿ ಸಿಗುವಂಥ ಒಂದಷ್ಟು ಐಟಮ್ಸ್ನ ತಿನ್ಕೊಂಡು ನಾವು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೊರಟ್ವಿ. ವಿಸ್ಮಯಗೆ ಎತ್ನಿಕ್ ಬೇಕಿತ್ತು, ಯಾಕೆಂದರೆ ನೆಕ್ಸ್ಟ್ ಡೇ ಅವಳಿಗೆ ಅಕ್ಷರಾಭ್ಯಾಸ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಮಾಡಿಸ್ಬೇಕಂತ ಶೃಂಗೇರಿಗೆ ಹೊರಟಿದ್ವಿ. ಹಾಗಾಗಿ ನಾವು ಶಾಪಿಂಗಿಗೆ ಅಂತ ಹೊರಟಿದ್ದು. ಆವಾಗ ಆನ್ಲೈನಲ್ಲಿ ನಾವು ಬುಕ್ ಮಾಡ್ಕೊಂಡು ಕೂತ್ಕೊಂಡ್ರೆ ಖಂಡಿತ ಸಿಗಲ್ಲ. ಹಾಗಾಗಿ ನಾವೇನು ಮಾಡಿದ್ವಿ ಅಂತಂದರೆ ಸರಿ ಶೈ ಜಯನಗರ್ಗೆ ಹೋಗ್ಬಿಟ್ಟು ಬರೋಣ ಅಂತಲೇ ಹೊರಟಿದ್ದು. ನಾವೊಂದು ಎತ್ನಿಕ್ ವೇರ್ಗೆ ಏನು ಬೇಕೋ ಅದನ್ನು ತೊಗೊಂಡು ಒಂದಷ್ಟು ಹಾಗೆ ಅಲ್ಲೇ ಸುತ್ತಾಡಿಕೊಂಡು ಬಟ್ಟೆಗಳನ್ನ ನೋಡಿಕೊಂಡು ತೊಗೊಂಡು, ಜೊತೆಗೆ ಬಾಕ್ಸ್ಗಳು ಬೇಕಿತ್ತು, ಲಂಚ್ ಬಾಕ್ಸು, ವಾಟರ್ ಕ್ಯಾ ವಾಟರ್ ಬಾಟಲ್ಗಳು ಅದು ಇದು ಎಲ್ಲ. ಈ ಒಂದು ಬ್ಯಾಗ್ ನಂಗೆ ತುಂಬ ಇಷ್ಟ ಆಯಿತು. ಬಟ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಅನ್ನಿಸ್ತು, ಬಟ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಟೈಮ್ ನೋಡೋಣ, ಇವಾಗೆಲ್ಲೂ ಟ್ರಾವೆಲ್ ಅಷ್ಟು ಮಾಡ್ತಿಲ್ವಲ್ಲ ಅಂದ್ಕೊಂಡು ನಾನು ಸುಮ್ಮನೆ ಆದೆ. ಸೊ ವಿಜಯ್ ಅವ್ರಿಗೆ ಆಫೀಸ್ ಬ್ಯಾಗ್ ಬೇಕಿತ್ತು. ಸೊ ಅವರು ಒಂದಷ್ಟು ನೋಡಿದ್ರು ಐಟಮ್ಸ್ನೆಲ್ಲ. ಆಫೀಸ್ ಬ್ಯಾಗ್ ತೊಗೊಂಬಂದಿದ್ದೆ ಅಷ್ಟೇ, ಏನೋ ಗೊತ್ತಿಲ್ಲ, ತೊಗೊಂಬಂದಾಗಿಂದ ಅವರು ಲಂಚ್ ತೊಗೊಂಡೋಗೋದನ್ನ ನಿಲ್ಲಿಸ್ಬಿಟ್ಟಿದ್ದಾರೆ. ಸೊ ಅದನ್ನು ಸಮ್ಟೈಮ್ಸ್ ನಾನು ಯೂಸ್ ಮಾಡ್ತೀನಿ, ಸಮ್ಟೈಮ್ಸ್ ಯೋಹಾನ್ ಯೂಸ್ ಮಾಡ್ತಾನೆ. ಸೊ ಒಟ್ಟಿನಲ್ಲಿ ಒಂದಷ್ಟು ತ ಸಾಮಾನುಗಳನ್ನ ತೊಗೊಂಡು ಈ ಅಂಗಡಿನಲ್ಲಿ ಬಂದ್ವಿ ನಾವು. ಇದು ಕೂಡ ಒಂದು ಕಾಂಪ್ಲೆಕ್ಸ್ ಎಲ್ಲ ಇದೆ, ಜಯನಗರ್ ಕಾಂಪ್ಲೆಕ್ಸ್ ಎಲ್ಲ ಇದೆ. ಬಟ್ ಈ ಥರ ಐಟಮ್ಸ್ಗೆಲ್ಲ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಎಕ್ಸ್ಪೆನ್ಸಿವ್, ಬ್ರ್ಯಾಂಡೆಲ್ಲ ಇರೋದ್ರಿಂದ ಸ್ವಲ್ಪ ಎಕ್ಸ್ಪೆನ್ಸಿವ್, ಬಟ್
ದೇಸಿ ಮಸಾಲ
ಮೊದಲೇ ಹೋಗ್ಬೋದಾಗಿತ್ತಲ್ಲ,
ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ನೀವು ಬೇಡ ಅಂದ್ರಲ್ಲ.
ನಾನು ಬೇಡ ಅನ್ನ.
ಹ್ಞೂ, ಇಲ್ಲೇ ಹತ್ರನೇ, ನೀವು ಬೇಡ ಅಂದ್ರಲ್ಲ. ಅನ್ಲಿಮಿಟೆಡ್ ಸ್ಟಾರ್ಟರು, ಬಫೆ ಎಲ್ಲ ಸಿಗುತ್ತೆ, ಫುಲ್ ಬಫೆ.
ಎಷ್ಟಕ್ಕೆ?
Two fifty.
ಇರಿ,
Thank you madam. Sharbat sharbat.
ಚೆನ್ನಾಗಿದೆ, ಒಂಥರ ಚೆನ್ನಾಗಿದೆ.
ನಾವು ಲಂಚ್ಗೆ ಜಯನಗರಲ್ಲೇ ಇರುವಂಥ ಅಡುಕಲೆ ಹೋಟೆಲ್ಗೆ ಹೋಗಿದ್ವಿ. ಆ ರೆಸ್ಟೋರೆಂಟ್ ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ಸಿಕ್ಕಾಪಟ್ಟೆ ಕ್ರೌಡೆಡ್ ಇದೆ, ವೆಯ್ಟಿಂಗ್ ಕೂಡ ಇರುತ್ತೆ ವೀಕೆಂಡ್ಸಲ್ಲಿ ಹೋದರೆ. ವೀಕ್ ಡೇಸಲ್ಲಿ ಹೋದರೆ ಅಷ್ಟೊಂದು ವೆಯ್ಟಿಂಗ್ ಇರೋದಿಲ್ಲ ಅಂತ ಅನಿಸುತ್ತೆ. ಬಟ್ ಕ್ವಾಲಿಟಿ ವೈಸು ಫುಡ್ ತುಂಬ ಚೆನ್ನಾಗಿದೆ, ಟೇಸ್ಟ್ ವೈಸ್ ಕೂಡ ತುಂಬಾ ಚೆನ್ನಾಗಿದೆ, ಹಾಸ್ಪಿಟಾಲಿಟಿ ಚೆನ್ನಾಗಿದೆ, ಸ್ಟಾಫ್ ಅಂತೂ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಏನು ಬೇಕು ಏನು ಅಂತ ಒಂದೊಂದು ಟೇಬಲ್ನ ಕೂಡ ಅಷ್ಟೇ ಗಮನಿಸ್ಕೊಂಡು ಸರ್ವ್ ಮಾಡ್ತಾರೆ. ನನಗದು ತುಂಬ ಇಷ್ಟ ಆಯಿತು. ಸೊ ನಾನು ಅದೇ ಅಂತ ಇದ್ದೆ ವಿಜಯ್ಗೆ, ತುಂಬಾ ಚೆನ್ನಾಗಿದೆ ಅಂತ. ನಾವು ಆ್ಯಕ್ಚುಲಿ ದೇಸಿ ಮಸಾಲಾಗೆ ಹೋಗೋಣ ಅಂತ ಹೇಳಿದೆ ನಾನು, ಯಾಕಂದರೆ ಅನ್ಲಿಮಿಟೆಡ್ ಬಫೆ ಟೂ ಫಿಫ್ಟಿ ರುಪೀಸಲ್ಲಿ ಆಗೋಗುತ್ತೆ ಅಂತ. ಬಟ್ ಇಲ್ಲಿ ಒಂದು ಮೀಲ್ಗೆ I think two fifty rupees ನಾವು ಕೊಟ್ವಿ ಅನಿಸುತ್ತೆ ಈ ಪ್ಲ್ಯಾಟರ್ಗೆ. ಸ್ವಲ್ಪ ಕ್ವಾಂಟಿಟಿ ಏನು ಅಷ್ಟೊಂದಿದೆ ಅಂತೇನಿಲ್ಲ, ಕ್ವಾಲಿಟಿ ಚೆನ್ನಾಗಿದೆ. ಸೊ ಹಾಗಾಗಿ ಯಾರಾದರೂ ನೆಕ್ಸ್ಟ್ ಟೈಮ್ ಜಯನಗರ್ ಶಾಪಿಂಗ್ ಹೋದರೆ ವೆಜ್ ಪ್ರಿಫರ್ ಮಾಡೋರು ಖಂಡಿತವಾಗ್ಲೂ ಹೋಗ್ಬಿಟ್ಟು ಅಡುಕಲೆ ರೆಸ್ಟೋರೆಂಟ್ಗೆ ಚೆಕ್ ಮಾಡಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ನಾವು ಊಟ ಮಾಡ್ಕೊಂಡು ಈಚೆಗೆ ಬಂದರೆ ಜೋರು ಮಳೆ ಬರ್ತಿತ್ತು. ಸೊ ಹಂಗಾಗಿ ನಾವೇನಂದ್ವಿ, ಸಾಕಮ್ಮ street shopping ಅಂತ ಅಂದರು. ಅವ್ರು ಆಗಲೇ ಬೋರಾಗ್ಬಿಟ್ಟಿತ್ತು ಅದು. ಮತ್ತು ಇನ್ನೊಂದೇನೆಂದರೆ ವಿಜಯ್ ಸ್ವಲ್ಪ ಇದು street shopping ಎಲ್ಲ ನನ್ನ ಅವ್ರು ಬರಲ್ಲ, ನನ್ನ ಜೊತೆ ಅಂತಲ್ಲ, ಅವ್ರು ಬರಲ್ಲ, ಅವ್ರಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ನಾವು ಹೆಣ್ಮಕ್ಳು ಹೋದರೆ ಅಲ್ಲಿ ಇಲ್ಲಿ ಸುತ್ತಾಡ್ತೀವಿ, ಬಟ್ ಬಾಯ್ಸ್ ಇದ್ದರೆ ಅಷ್ಟು ಓಡಾಡಲ್ಲ ಅವರು.
ಓಕೆ ಫ್ರೆಂಡ್ಸ್, ಇವಾಗ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಆವಾಗಲೇ ನೋಡಿರ್ಬೋದು ನೀವು, ಜಯನಗರಲ್ಲಿ ಒಂದಷ್ಟು ಶಾಪಿಂಗ್ ಮಾಡೋಣ ಅಂತ ಹೋಗಿದ್ವಿ ಎಲ್ಲರೂ. ಎಲ್ಲರೂ ಸೆನ್ಸ್ ನಾನು ವಿಜಯ್ ಹೋಗಿದ್ವಿ. ಏನೇನು ತೊಗೊಬಂದೆ ಏನು ಅಂತ ತೋರಿಸ್ತೀನಿ. ಫುಲ್ ಅಂಗಡಿಲಿ ಹರಡ್ಕೊಂಡು ಕೂತಿದ್ದೀನಿ ನಾನೆಲ್ಲಾನು. ಆ್ಯಕ್ಚುಲಿ ಜೋಡಿಸ್ಬಿಡೋಣ ಅಂತ ತೆಗಿತಾ ಇದ್ದೆ, ಜೊತೆಗೆ ಹಾಗೇನೆ ವಿಡಿಯೋ ಕೂಡ ಮಾಡಿಬಿಡೋಣ ಕನ್ಕ್ಲೂಡ್ ಮಾಡೋಣ ವಿಡಿಯೋನ ಅಂದ್ಬಿಟ್ಟು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಏನೇನು ತಂದೆ ಅಂತ ಫಸ್ಟು ತೋರಿಸ್ಬಿಡ್ತೀನಿ. ನಾವು ಹೋಗಿದ್ದು street shopping ಅಂತಲೇ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ಯೂಶ್ವಲಿ ವಿಜಯ್ ಬರಲ್ಲ, I mean ತುಂಬ ರೇರ್ ಅವ್ರು ಬರೋದು. ಬಂದ್ರೂ ಒಂದು ಹಾಫ್ ಆನ್ ಅವರ್ ಇರುತ್ತೆ, ಅಲ್ಲೇನಾದ್ರು ತಿನ್ಕೊಂಡು ಸುತ್ತಾಡ್ಕೊಂಡು ಏನು ಕೈಗೆ ಸಿಗುತ್ತೆ ಸಣ್ಣ ಪುಟ್ಟ ಜ್ಯುವೆಲ್ರಿ ಇರ್ಬೋದು, ಆ ಥರದ್ದೇನಾದ್ರು ತೊಗೊಂಡು ಬರ್ತೀವಿ. ಬಟ್ ಈ ಸಲ ಕಂಪ್ಲೀಟಾಗಿ ಪ್ಲ್ಯಾನ್ ಮಾಡ್ಕೊಂಡೇ ಹೋಗಿದ್ವಿ. ಮೊದಲು ಸ್ಟ್ರೀಟಲ್ಲಿ ಏನು ಸಿಗುತ್ತೆ ನೋಡೋಣ, I mean street shopping ಮಾಡೋಣ, ವಿಂಡೋ ಶಾಪಿಂಗ್ ಥರ. ಅಲ್ಲೇನು ಸಿಗುತ್ತೆ ನೋಡಿಬಿಟ್ಟು ಅಕಾರ್ಡಿಂಗ್ಲಿ ಬೇರೆ ಕಡೆದನ್ನ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡು ಹೊರಟಿದ್ದಂಥದ್ದು. ನಾವು ಇಲ್ಲಿಂದ ಹೋಗ್ತಾ ಇರೋವಾಗಲೇ ಸ್ಕೂಲ್ಗೆ ಹೋಗ್ಬೇಕಿತ್ತು. ವಿಸ್ಮಯ ಸ್ಕೂಲ್ ಮುಗಿಸ್ಕೊಂಡು ಅಲ್ಲಿ ಓರಿಯೆಂಟೇಷನ್ ನಡೀತಾ ಇತ್ತು ಪೇರೆಂಟ್ಸ್ಗೆ, ಅದನ್ನು ಮುಗಿಸ್ಕೊಂಡು ಅದಾದಮೇಲೆ ನಾವು ಜಯನಗರ್ಗೆ ಹೋಗಿದ್ದು. ಇವತ್ತು ಫುಲ್ ಮಳೆ ಬೇರೆ ಬೆಂಗಳೂರಿನಲ್ಲಿ, ಸೊ ಹಾಗಾಗಿ ಬೈಕ್ ತೊಗೊಂಡೋಗ್ಬೇಕಾಗಿತ್ತು. ಕಾರ್ನ ಸ್ವಲ್ಪ ನನ್ನ ಮೈದ ತೊಗೊಂಡೋಗಿದ್ರು, ಹಂಗೆ ಕಾರ್ನ ನನ್ನ ಮೈದ ತೊಗೊಂಡೋಗಿದ್ರು. ಹಾಗಾಗಿ ನಾವು ಬೈಕಲ್ಲೇ ಹೋಗ್ಬೇಕಾಗಿತ್ತು. ಬೈಕ್ನ ನಾವು ತಲಗಟ್ಪುರದಲ್ಲಿ ಪಾರ್ಕ್ ಮಾಡಿಬಿಟ್ಟು ಮೆಟ್ರೋಗೆ ಹೊರಟೋದ್ವಿ. ಹಿಂಗಿದ್ರು ಜಯನಗರಲ್ಲಿ ಸ್ವಲ್ಪ ಸುತ್ತಾಡ್ಕೊಂಡು ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದಂಥದ್ದು. ಸೊ ಏನೇನು ತಂದೆ ಅಂತ ಫಸ್ಟ್ ತೋರಿಸ್ತೀನಿ. ಫಸ್ಟು ನಾವು ಹೋಗಿದ್ದು ಮಕ್ಕಳಿಗೆ ಬಟ್ಟೆ ತಗೊಳ್ಳೋ ಪ್ಲ್ಯಾನು ಜೊತೆ ಹೋಗಿದ್ದಂಥದ್ದು. ಅಲ್ಲಲ್ಲೇ ಸುಮಾರು ನಾವು ಶಾಪಿಂಗ್ ಮಾಡಿದ್ವಿ ಅಂತ ಹೇಳ್ಬೋದು. ಅದಾದ್ರೆ ಅಲ್ಲೇ ಮೂರು ಸಾವಿರವರೆಗೂ ಶಾಪಿಂಗ್ ಮಾಡಿಬಿಟ್ವಿ. ಇದೆಲ್ಲ ವಿಸ್ಮಯಂಗೆ ಬೇಕಿತ್ತು. ಸೊ ಒಬ್ರಿಗೆ ಒಂತಂದರೆ ಇನ್ನೊಬ್ರು ಬೇಜಾರ್ಕೊಳ್ತಾರೆ. ಯೋ ವಿಸ್ಮಯಂಗೆ ಏನಾದ್ರು ತಗೊಬಂದ್ರೆ ಯೋಹನ್ ಬೇಜಾರ್ಕೊಳ್ತಾನೆ, ಅವನಿಗೆ ಅದೇ ಬೇಕಾಗುತ್ತೆ. ಯೋ ಯೋಹನ್ಗೆ ಏನಾದ್ರು ತಂದರೆ ವಿಸ್ಮಯಂಗೆ ಬೇ ವಿಸ್ಮಯ ಬೇಜಾರ್ಕೊಳ್ತಾಳೆ, ಅವಳಿಗೂ ಅದೇ ಥರದ್ದು ಬೇಕಾಗಿರುತ್ತೆ. ಹಾಗಾಗಿ ಎರಡು ವಾಟರ್ ಬಾಟಲ್ಗಳನ್ನ ತೊಗೊಂಡ್ವಿ. ಒಂದು ಬ್ಲೂ ಕಲರು ಯೋಹನ್ಗೆ, ಇಲ್ಲ ಬಾಕ್ಸಿಂದ ಬಿದ್ದೇ ಹೋಗ್ತಾ ಇದೆ. ಇನ್ನೊಂದು ಪಿಂಕ್ ಕಲರ್, ವಿಸ್ಮಯಂಗೆ ಪಿಂಕ್ ಅಂದರೆ ತುಂಬ ಫೇವ್ರೇಟು. ಸೊ ಇಬ್ರಿಗೂ ಒಂದೊಂದು ಅಂತ ತೊಗೊಂಡಿದ್ದೀವಿ. ಸೊ ಇದು ವಿಸ್ಮಯಗೆ ಬ್ರೇಕ್ಫಾಸ್ಟ್ಗೆ ಬಾಕ್ಸು, ಜೊತೆಗೆ ಇದು ನನಗೆ ಒಂದು ಮಜ್ಜಿಗೆಗೆ ಅಥವಾ ರಸಮ್ ಏನಾದರೂ ತೊಗೊಂಡು ಹೋಗಕ್ಕೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಇಲ್ಲ ಗ್ರೀನ್ ಟೀ ಏನಾದರೂ ತೊಗೊಂಡು ಹೋಗ್ಬೋದು ಅಂತ ಅಂದ್ಬಿಟ್ಟು ಇದೊಂದು ಟಂಬ್ಲರ್ ಥರ ತೊಗೊಂಡಿದ್ದೀನಿ. ಭಾಳ ಇಷ್ಟ ಆಯಿತು ಕೂಡ ನನಗೆ, ಅದೊಂದು ತೊಗೊಂಡೆ. ಅದ್ರ ಜೊತೆಗೆ ಈ ಮಿಲ್ಟನ್ದೊಂದು ಲಂಚ್ ಬಾಕ್ಸ್ ಸೆಟ್ ತೊಗೊಂಡಿದ್ದೀವಿ. ಇದು ವಿಜಯ್ಗೆ ಅಂತ ಹೇಳಿ ತೊಗೊಂಡಿರೋದು. ಅವರು ವೀಕ್ಲಿ ತ್ರೀ ಡೇಸ್ ಆಫೀಸ್ಗೆ ಹೋಗ್ತಾರೆ. ಸೊ ಹಾಗಾಗಿ ಒಂದು ಲಂಚ್ ಬ್ಯಾಗು ಬೇಕಿತ್ತು, ಅವ್ರು ತೊಗೊಂಡು ಹೋಗ್ತಾ ಇದ್ರು. ಈ ಸಲ ಫುಲ್ ಸೆಟ್ ಇರೋದನ್ನೇ ತೊಗೊಂಡಿದ್ದೀವಿ. ಸೊ ಇದು ಕೂಡ ಅಷ್ಟೇ, ಮಿಲ್ಟನ್ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅದನ್ನೇ ತೊಗೊಂಡ್ವಿ. ಮತ್ತು ಇದು ಸ್ಟೀಲು, ಇದೆಲ್ಲ ಸ್ಟೀಲ್ ಇರುತ್ತೆ. ಇದು ಮಾತ್ರ ಏನು ಕ್ಯಾಪ್ ಇದೆ, ಇದು ಮಾತ್ರ ಫೈಬರ್ ಥರದ್ದು. ಸೊ ಹಾಗಾಗಿ ಇದನ್ನು ತೊಗೊಂಡ್ವಿ. ಇದು ಮೂರು ಬಾಕ್ಸ್ ಇದೆ, ಸೇಮ್ ಸೈಜು ಮೂರು ಬಾಕ್ಸ್ ಇದೆ. ಇದಕ್ಕೆ ಒಂದು ಟಂಬ್ಲರ್ ಕೊಟ್ಟಿದ್ದಾರೆ, ಮಜ್ಜಿಗೆ, ರಸಂ, ಆ ಥರ ಸಾಂಬಾರು ಏನಾದರೂ ತೊಗೊಂಡೋಗುವಂಥದ್ದು. ಅದಾದಮೇಲೆ ಒಂದಷ್ಟು ಸ್ಟ್ರೀಟಲ್ಲೇ ಶಾಪಿಂಗ್ ಮಾಡಿದ್ವಿ ನಾವು ಕೂಡ.
ವಿಸ್ಮಯಗೆ ಬಟ್ಟೆಗಳಾಗ್ತಾ ಇಲ್ಲ, ಸ್ವಲ್ಪ ಬಟ್ಟೆಗಳು ಬೇಕು ಅಂತ ಅಂದರು ಅಮ್ಮ. ಹಾಗಾಗಿ ನೋಡ್ಬೋದು ಇಷ್ಟು ಪುಟ್ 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 ಸ್ಕರ್ಟ್ಸ್ ಎಲ್ಲ. ಇದನ್ನು ಟೂ ಫಿಫ್ಟಿ ಏನೋ ಹೇಳಿದ್ರು, ಬಟ್ ನಾವು ಮೂರಕ್ಕೆ ಮನೆ ಹತ್ರ ಹಾಕ್ಕೊಳ್ಳೋಕ್ಕೆ ಅಂತ ಮೂರಕ್ಕೆ ಫೈವ್ ಹಂಡ್ರೆಡ್ ಪೇ ಮಾಡಿದ್ವಿ. ಸೊ ವರ್ತ್ ಅನಿಸ್ತು, ತುಂಬ ಚೆನ್ನಾಗೂ ಇದೆ. ಅವಳಿಗೆ ಸ್ಕರ್ಟ್ ಅಂದರೆ ತುಂಬ ಇಷ್ಟ, ಅವಳಿಗೆ ಹಾಕೊಂಡು ಗಿರಿಕ್ ಗಿರಿಕ್ ಅಂತ ತಿರುಗಬೇಕು ಅಂತ ಆಸೆ ಮಾಡ್ತಾಳೆ. ಸೊ ಹಾಗಾಗಿ ಇದೊಂದು ಮೂರು ತೊಗೊಂಡ್ವಿ. ಇದ್ರ ಜೊತೆಗೆ ಮನೆ ಹತ್ರನೇ ಹಾಕ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಈ ಥರ ಹಂಡ್ರೆಡ್ ರುಪೀಸ್ ಈಚು ಮನೆ ಹತ್ರ ಹಾಕ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಫ್ರಾಕ್ಸ್ ಏನೋ ತೊಗೊಂಡ್ವಿ ಅಷ್ಟೇ. ಸೊ ಮಕ್ಕಳು ತುಂಬ ಬೇಗ ಬೆಳೆದು ಬಿಡ್ತಾರೆ. ನಾವೆಷ್ಟೇ ಬಟ್ಟೆ ತೊಗೊಳ್ಳಿ, ಎಸ್ಪೆಷಲಿ ಬಟ್ಟೆ, ಶೂಸು, ಸ್ಲಿಪ್ಪರ್ಸು ನಾವೆಷ್ಟೇ ತೊಗೊಂಡ್ರು ಅವರಿಗೆ ಸಾಕಾಗೋದೇ ಇಲ್ಲ. I mean ಬೇಗ ಬೇಗ ಬೆಳೆಯೋದ್ರಿಂದ ತುಂಬ ಬೇಗ ಚಿಕ್ಕವರಾಗ್ಬಿಡ್ತಾರೆ. I mean ಚಿಕ್ಕದಾಗ್ತವೆ ಬಟ್ಟೆಗಳು ಅಂತ ಹೇಳ್ಬೋದು. ಸೊ ಹಾಗಾಗಿ ಒಂದಷ್ಟು ಬಟ್ಟೆಗಳೇ ತೊಗೊಂಬಂದೆ. ಅದರ ಜೊತೆಗೆ ಜಯನಗರ್ ಫೋರ್ತ್ ಬ್ಲಾಕಿಗೆ ಹೋದ್ವಿ. ಫೋರ್ತ್ ಬ್ಲಾಕಲ್ಲಿ ಏನಿದೆ, ಕಾಂಪ್ಲೆಕ್ಸ್ ಇದೆ ಅಲ್ವಾ, ಹೊಸ ಕಾಂಪ್ಲೆಕ್ಸ್ ಇದೆಯಲ್ಲ, ಅಲ್ಲಿ ಹೋದ್ವಿ. ಅಲ್ಲಿ ಶಾಪ್ ನಂಬರ್ ಏಯ್ಟೀನಲ್ಲಿ ಬಟ್ಟೆಗಳು ಚೆನ್ನಾಗಿ ಸಿಗುತ್ತೆ. ಅದ್ರಲ್ಲಿ ಅಲ್ಲಿ ಕಾಂಪ್ಲೆಕ್ಸಲ್ಲಿ ಅದು ಒಂದೇ ಕಡೆ ಕಿಡ್ಸ್ ವೇರ್ ಸಿಗೋದು. ಅಲ್ಲಿ ಹೆಣ್ಮಕ್ಳು ಬಟ್ಟೆಗಳು ಅಷ್ಟೇ ಸಿಗುತ್ತೆ, ಗಂಡು ಮಕ್ಳು ಬಟ್ಟೆಗಳೇ ಸಿಗೋದಿಲ್ಲ. ಸೊ ಅಲ್ಲಿ ಒಂದಷ್ಟು ಬಟ್ಟೆ ತೊಗೊಂಡ್ವಿ. ಇದು ಇದು ಕೂಡ ಅಷ್ಟೇ. ಈ ಥರ ಡ್ರೆಸ್ಗಳಲ್ಲಿ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ನಾವು ಅರೌಂಡ್ ಫೋರ್ ಹಂಡ್ರೆಡ್ ಏನೋ ಪೇ ಮಾಡಿದ್ವಿ. ಇಲ್ಲ ಮನೆ ಹತ್ರ ಎಲ್ಲಾದರೂ ಹಾಕೊಂಡು ಓಡಾಡೋಕ್ಕೆ ಸಣ್ಣ ಪುಟ್ಟದಾಗಿ ಫಂಕ್ಷನ್ಗಳಿಗಂತೂ ಹಾಕೋಕ್ಕಾಗಲ್ಲ, ಕ್ಯಾಶುವಲ್ ಆಗಿ ದೇವಸ್ಥಾನ ಅಲ್ಲಿ ಇಲ್ಲಿಗೆಲ್ಲ ಹೋಗೋಕ್ಕಾಗ್ಬೋದು. ಮೆಟೀರಿಯಲು ಕೂಡ ಅಷ್ಟೇ ಚೆನ್ನಾಗಿದೆ ಇದು. ಸೊ ಅದನ್ನು ತೊಗೊಂಡ್ವಿ. ಅದ್ರ ಜೊತೆಗೆ ಇದು I mean ಇದರಲ್ಲಿ ಫೋರ್ತ್ ಬ್ಲಾಕಲ್ಲೇ ತೊಗೊಂಡಿದ್ದು. ಇದೆಲ್ಲ ತ್ರೀ ಫಿಫ್ಟಿ ತ್ರೀ ಹಂಡ್ರೆಡ್ಗೆ ಹಾಕ್ಕೊಟ್ರು ಇದನ್ನು ಇದನ್ನು ಮತ್ತು ಇದನ್ನು ಇವೆರಡನ್ನೂ ತ್ರೀ ಹಂಡ್ರೆಡ್ಗೆ ಹಾಕ್ಕೊಟ್ರು. ಇವು ಕೂಡ ಅಷ್ಟೇ, ಎಲ್ಲ ಹತ್ತಿರದಲ್ಲಿ ಸುತ್ತಾಡೋಕ್ಕೆ ಮಾಡೋಕ್ಕೆ ಹಾಕ್ಕೊಂಡು ಹೋಗ್ಬೋದು ಮಕ್ಕಳಿಗೆ. ಅದಾದಮೇಲೆ ನಾನೇನು ಶಾಪ್ ನಂಬರ್ ಏಯ್ಟೀನ್ ಹೇಳಿದ್ನಲ್ವ, ಅಲ್ಲಿ ನಾವು ಸ್ಮಯಂಗೆ ಸ್ಮಯಂಗೆ ವಿಸ್ಮಯಂಗೆ ಮತ್ತು ವೈನಿಧಿಗೆ ಮೂರು ಜನಕ್ಕೂ ತೊಗೊಂಡ್ವಿ. ಲಡ್ಡುಗೆ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ, ಬಟ್ ಲಡ್ಡು ಬರ್ಡೇ ಇನ್ನೊಂದು ಟೂ ಮಂತ್ಸಲ್ಲಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ಅವಳಿಗೆ ಸ್ವಲ್ಪ ಚೆನ್ನಾಗಿರೋದು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಈ ಸಲ ಅವಳಿಗೇನು ತೊಗೊಳ್ಳಿಲ್ಲ. ಇದು ಒಂದು ಸ್ಕರ್ಟ್ ಜೊತೆಗೆ ಟಾಪು, ಇದು ಅಷ್ಟೇ ಫೈವ್ ಹಂಡ್ರೆಡನ್ನ ಪೇ ಮಾಡಿದ್ವಿ. ನನಗಂತೂ ಸಿಕ್ಕಾಪಟ್ಟೆ ವರ್ತ್ ಅನ್ನಿಸ್ತು. ಯೂಶ್ವಲಿ ನಾನು ಶಾಪ್ಗಳಲ್ಲೆಲ್ಲ ತೊಗೊಂಡಾಗ ಎರಡು ಸಾವಿರ ಮೂರು ಸಾವಿರ ಕೊಟ್ಟು ತೊಗೊಂಡು ನನಗೆ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಅಂತ ಅಂದರೆ ಹೌದಾ ಇಷ್ಟು ಕಮ್ಮಿನಾ ಅನ್ನೋ ಥರ ಫೀಲ್ ಬರ್ತಾಯಿತ್ತು. ಬಟ್ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಮಕ್ಕಳು ತುಂಬ ಬೇಗ ಬೆಳೀತಾರೆ ಅಂತ ಹೇಳಿದ್ನಲ್ವ, ಸೊ ಅವ್ರಿಗೆಲ್ಲ ಇದು ಚೆನ್ನಾಗೂ ಕಾಣುತ್ತೆ, ಒಂದಷ್ಟು ದಿವಸ ಯೂಸ್ ಮಾಡ್ಬೋದು. ಚಿಕ್ಕದಾದ ತಕ್ಷಣ ಸ್ಮಯಂಗೆ, ಆಮೇಲೆ ವೈನಿಧಿಗೆ, ಆಮೇಲೆ ಲಡ್ಡುಗೆ ಈಗ ಪಾಸ್ ಆನ್ ಆಗ್ತಾ ಇದೆ. ಸೊ ಇದು ಕೂಡ ಅಷ್ಟೇ, ಆಲ್ಮೋಸ್ಟ್ ಒಂದು ಫೈವ್ ಹಂಡ್ರೆಡ್ ರುಪೀಸಲ್ಲಿ ಇದನ್ನು ಸಿಕ್ತು.
ಸ್ಮಯಂಗೆ, ವೈನಿಧಿಗೆ, ವಿಸ್ಮಯಂಗೆ ಮೂರು ಜನಕ್ಕೂ ಒಂದೇ ಥರ ತಗೊಳ್ಳೋಣ ಅಂತ ನೋಡಿದ್ವಿ, ಬಟ್ ಸೈಜ್ ಇರಲಿಲ್ಲ, ಸಿಗಲಿಲ್ಲ ನಮಗೆ. ಸೊ ಅದಕ್ಕೆ ವೈನಿಧಿಗೆ ಮತ್ತು ವಿಸ್ಮಯಂಗೆ ಒಂದೇ ಥರ ತಗೊಂಡು, ಅವ್ರ ದೊಡ್ಡಪ್ಪ ಮೂರು ಜನಕ್ಕೂ ಒಂದೇ ಥರ ತಗೋ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರು, ಬಟ್ ಸಿಗಲಿಲ್ಲ ಸೈಜು. ಸೊ ಇದು ಒಂದು ವೈನಿಧಿಗೆ ಅಂತ ತಗೊಂಡ್ವಿ. ಇದು ಬಂದು ಪೀಚ್ ಕಲರು, ಅವಳಿಗೆ ಸೂಟ್ ಆಗುತ್ತೆ ಕೂಡ, ಕಲರು ಚೆನ್ನಾಗಿದೆ ಇದನ್ನು. ಅಲ್ಲೇ ಇನ್ನೊಂದು ಸ್ಕರ್ಟು, ಇದು ಇದು ವಿಸ್ಮಯ ಸೈಜಲ್ಲಿ ಇರಲಿಲ್ಲ. ಇದು ನಂಗೆ ಭಾಳ ಇಷ್ಟ ಆಯಿತು ಆ್ಯಕ್ಚುಲಿ. ಈ ಥರದ್ದೊಂದು ವೈನಿಧಿ ಹತ್ರ ಇತ್ತು, ಅದನ್ನ ನೋಡಿದಾಗ ನನಗೆ ವಿಸ್ಮಯಂಗೂ ತಗೋಬೇಕು ಅಂತ ಭಾಳ ಆಸೆ ಇತ್ತು, ಬಟ್ ವಿಸ್ಮಯನ್ ಸೈಜ್ ಇರಲಿಲ್ಲ. ಇದಕ್ಕೆ ಈ ಒಂದು pink colour, baby pink colour combination, ಇದು ಕೂಡ ಅಷ್ಟೇ ನಮ್ಮ ಪುಟಾಣಿಗೆ ಚೆನ್ನಾಗಿ ಕಾಣುತ್ತೆ. ಸೊ ಹಾಗಾಗಿ ಇದನ್ನ ಸ್ಮಯಿಂಗ್ ತೊಗೊಂಡ್ವಿ. ಇದು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಇದಾದಮೇಲೆ ಮತ್ತೆ ಅವಳಿಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ಅಂದ್ಕೊಂಡ್ವಿ. ಸೊ ಹಾಗಾಗಿ ಅಲ್ಲೇ ಫೋರ್ತ್ ಬ್ಲಾಕಲ್ಲೇ ಇದನ್ನು ಕೂಡ ತಗೊಂಡೆ, ಒಂದು ಲಂಗ ಬ್ಲೌಸ್ ಥರ. ಬಟ್ ಇದು ತುಂಬ ದೊಡ್ಡದಾಗುತ್ತೆ, ಅವಳಿಗೊಂಚೂರು ಇವತ್ತೇ ಹಿಡಿಬೇಕು ಕೂತ್ಕೊಂಡು, ಇಲ್ಲಾಂದರೆ ಇವ್ರ ಹತ್ರ ಹಿಡಿಸ್ಬೇಕು. ಸೊ ಅವಳಿಗೆ ಪಿಂಕ್ ಅಂದರೆ ತುಂಬ ಇಷ್ಟ, ಎಲ್ಲನೂ ಅವಳು ಪಿಂಕಲ್ಲಿ ಕೇಳ್ತಾಳೆ. ಸೊ ಹಾಗಾಗಿ ಅವ್ಳ ಪಾಪ ಪಿಂಕೇ ಬೇಕು ಅಂತ ತೊಗೊಂಡ್ರು. ನಾನು ಗ್ರೀನ್ ಕಲರ್ ಹೇಳ್ತಾ ಇದ್ದೆ, ಅವ್ಳು ಪಿಂಕೇ ಬೇಕು ಅಂತ ತೊಗೊಂಡ್ರು. ಸೊ ಈ ಪಿಂಕ್ ಕಲರ್ಗೆ ಈ ಬ್ಲೂ ಕಲರು, ಒಂಥರ ರಾಮ ಗ್ರೀನ್ ಕಲರು ಚೆನ್ನಾಗಿದೆ. ಇದಕ್ಕೆ ಈ ರಾಮ ಗ್ರೀನ್ ಕಲರ್ದು ದುಪ್ಪಟ್ಟ ಕೂಡ ಇದೆ, ಜೊತೆಗೆ ಒಂದು ವೇಸ್ಟ್ ಬೆಲ್ಟ್ ಕೂಡ ಇದೆ. ಇದು ಅಷ್ಟೇ ಭಾಳ ಚೆನ್ನಾಗಿದೆ. ಇದರ ಜೊತೆಗೆ ನಾವು ಒಂದಷ್ಟು ಶಾರ್ಟ್ಸ್ ಕೂಡ ತೊಗೊಂಡ್ವಿ ವಿಸ್ಮಯಂಗೆ. ಇದೆಲ್ಲನೂ ಶಾಪಿಂಗ್ ಮಾಡಿದ್ಮೇಲೆ ನಾವು ಮತ್ತೆ ಏನದು ಟ್ರೆಂಡ್ಸಿಗೆ ಹೋದ್ವಿ. ಟ್ರೆಂಡ್ಸಿಗೆ ಯೋಹನ್ಗೆ ಅಲ್ಲೆಲ್ಲೂ ಏನೂ ಸಿಕ್ಕಿಲ್ಲ. ಸಿಕ್ಕಿದ್ದು ನಮ್ಗೆ ಇಷ್ಟ ಆಗಲಿಲ್ಲ, ನನಗೆ ಇಷ್ಟ ಆಗಿಲ್ಲ ಪರ್ಸ್ನಲಿ. ಸೊ ಅದಕ್ಕೆ ನಾವು ಬೇರೆ ಕಡೆ ಹೋದ್ವಿ, ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಸ್ತು ನನಗೆ. ಸೊ ಅಲ್ಲೇನು ತೊಗೊಂಡೆ ಅನ್ನೋದನ್ನು ತೋರಿಸ್ಬಿಡ್ತೀನಿ ನಾನು. ಸೊ ರೋಡ್ ಸೈಡಿಂದೆಲ್ಲ ಫಸ್ಟ್ ಮುಗಿಸ್ಬಿಡೋಣ, ರೋಡ್ ಸೈಡ್ ಅಥವಾ ಫೋರ್ತ್ ಬ್ಲಾಕಿಂದೆಲ್ಲ ಫಸ್ಟ್ ಮುಗಿಸ್ಬಿಡೋಣ. ಈ ಒಂದು ಟಾಪ್ನ ಕೂಡ ನಾನು ಫೋರ್ತ್ ಬ್ಲಾಕಲ್ಲೇ ತೊಗೊಂಡೆ. ಫೋರ್ತ್ ಬ್ಲಾಕಲ್ಲಿ ನಂದೇನು ಮೇಜರ್ ಪ್ರಾಬ್ಲಮ್ ಅಂದರೆ ಸೈಜ್ ಇಶ್ಯೂ. ಅಲ್ಲಿ ಎಕ್ಸೆಲ್ ಇದ್ದಿದ್ದು ನನಗೆ ಚಿಕ್ಕದಾಗುತ್ತೆ, ಎಮ್ ಇರುತ್ತೆ ಇಲ್ಲ ಎಸ್ ಇರುತ್ತೆ, ಆ ಥರ ಇಶ್ಯೂ ಇರುತ್ತೆ ನನಗೆ. ಸೊ ಇದು ನಾನು ಇನ್ನೂ ಟ್ರಯಲ್ ನೋಡಿಲ್ಲ, ನೋಡಬೇಕು. ಈ ಬ್ಲ್ಯಾಕ್ ಟಾಪ್ ಒಂದು ಮತ್ತು ಈ ಒಂದು ಒಂಥರ ಏನಂತಾರೆ ಸಿಮೆಂಟ್ ಕಲರ್ಗೆ ಪೀಚ್ ಕಲರ್ ಆ ಥರ ಮಿಕ್ಸ್ ಆಗಿರೋದು ಇದೊಂದೆರಡು ತೊಗೊಂಡೆ. ಇದು ಸಖತ್ತಾಗಿದೆ ಅನಿಸ್ತು ನನಗೆ. ಇದಾದಮೇಲೆ ವಿಸ್ಮಯ ಹೆಂಗೆ ಅಂದ್ಬಿಟ್ಟು ಈ ಶೂಸ್ ತೊಗೊಂಡೆ. ಈ ಶೂಸ್ ಕೂಡ ಅಷ್ಟೇ, ಒಂದು ಈ ಥರ ಲೈಟ್ ಬರುತ್ತೆ, ಈ ಥರ ಲೈಟ್ ಬರೋದು ಅವಳಿಗೆ ತುಂಬ ಇಷ್ಟ. ಸೊ ಹಾಗಾಗಿ ಇದನ್ನು ತಗೊಂಡೆ. ಇದೇ ಥರದ್ದು ವೈನಿಧಿ ಕೂಡ, I mean Vainidhi, ಸ್ಮಯ, ವಿಸ್ಮಯ ಎಲ್ಲ ಮಿಕ್ಸು, ಲಡ್ಡು ಎಲ್ಲ ಮಿಕ್ಸು. ಸೊ ಇದನ್ನ ವೈನಿಧಿ ಸ್ಮಯಂಗೆ ತಗೊಂಡೆ. ವೈನಿಧಿ ತಗೊಳ್ಳೋಣ ಅಂತ ನೋಡಿದ್ವಿ, ಬಟ್ ಸಿಗಲಿಲ್ಲ ನಮಗೆ. ಸೊ ಹಾಗಾಗಿ ಸ್ಮಯಂಗೆ ಮಾತ್ರ ತಗೊಂಡ್ವಿ. ವೈನಿಧಿ ಮನೆಗೆ ಬಂದಾಗ ಯಾವಾಗಾದ್ರು ತೊಗೊಂಡೋಗಿ ಕೊಡ್ಬೋದು. ಇಲ್ಲಿ ಸ್ಮಯ ಹತ್ರದಲ್ಲಿರೋದ್ರಿಂದ ಇನ್ ಕೇಸ್ ಆಗಿಲ್ಲ ಅಂದ್ರೂ ಎಕ್ಸ್ಚೇಂಜ್ ಮಾಡ್ಬೋದು. ವೈನಿಧಿಗೆ ಮತ್ತೆ ಅವ್ರ ಅಮ್ಮ ತಗೊಂಡೋಗಿ ಹಾಕ್ಸಿ ಅದು ಚಿಕ್ಕದಾಗುತ್ತೆ ಅಂದರೆ ಮತ್ತೆ ಅವಳು ಇಲ್ಲಿಗೆ ಬಂದು ಎಕ್ಸ್ಚೇಂಜ್ ಮಾಡಬೇಕು. ಸೊ ಹಾಗಾಗಿ ನಾನು ಶೂಸ್ ಅವಳಿಗೆ ತಗೊಳ್ಳಿಲ್ಲ. ಸೊ ಇದು ಕೂಡ ಅಷ್ಟೇ ಕ್ಯೂಟ್ ಆಗಿದೆ ಅಲ್ಲ, ಮಕ್ಕಳು ಬಟ್ಟೆಗಳು, ಅವ್ರ ಶೂಸು, ಅವ್ರ ಆಕ್ಸೆಸರೀಸ್ನ ನೋಡೋದೇ ಒಂದು ಚಂದ, ನಮಗಂತೂ ಭಾಳ ಖುಷಿ. ಇಲ್ಲಿಗೆ ಟ್ರೆಂಡ್ಸಿಗೆ ಹೋದ್ವಿ ಅಂತ ಹೇಳಿದ್ನಲ್ವ, ಟ್ರೆಂಡ್ಸಲ್ಲಿ ಡಿಸ್ಕೌಂಟ್ ಆಗಿ ಒಂದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಒಂದಷ್ಟು ಹಾಕಿದ್ರು. ಅಲ್ಲಿ ನಾವು ಸ್ಮಯ ಸ್ಮಯಂಗೆ ವಿಸ್ಮಯಂಗೆ ಬಟ್ಟೆಗಳನ್ನ ತೊಗೊಂಡ್ವಿ. ಸೊ ಇದು ಬಂದು ಸ್ಮಯಂಗೆ ಜೀನ್ಸು. ಇದೆಲ್ಲ ನಾನು ಎಮ್ ಆರ್ ಪಿ ಇದ್ದಾಗಲೂ ಕೂಡ ನೋಡಿದ್ದೆ, ಆದರೆ ಇವಾಗ ತೊಗೊಂಡಿದ್ದಾಯಿತು. ಇದು ಫಿಫ್ಟಿ ಪರ್ಸೆಂಟ್ ಆಫರಲ್ಲಿ ನಡೀತಾ ಇತ್ತು. ನೈನ್ ಹಂಡ್ರೆಡ್ ಇದೆ, ಫೋರ್ ಫಿಫ್ಟಿ ರುಪೀಸು. ಇದನ್ನು ಸ್ಮಯಂಗೆ ಅಂತ ತೊಗೊಂಡಿದ್ದೀವಿ. ಇದರ ಜೊತೆಗೆ ವಿಸ್ಮಯಂಗೆ ಅಂತ ಅಂದ್ಬಿಟ್ಟು ಒಂದಷ್ಟು ತೊಗೊಂಡ್ವಿ. ಇದು ವೈಟ್ ಪ್ಯಾಂಟು. ವಿಜಯ್ ವೈಟ್ ಬೇಡ ಅಂತ, ನಾನು ಬೇಕು ಅಂತ, ಸೊ ಹಂಗಾಗಿ ಕೊನೆಗೆ ತಗೊಳ್ಳೋ ಹಂಗಾಯಿತು. ಇದು ಕೂಡ ಅಷ್ಟೇ, ಇದು ಇದು ನೈನ್ ಹಂಡ್ರೆಡೇ ನಮಗೆ ಫೋರ್ ಫಿಫ್ಟಿ ರುಪೀಸಿಗೆ ಸಿಕ್ತು. ಸೊ ಇದ್ರ ಜೊತೆಗೆ ಈ ಒಂದು ಟಾಪು ವಿಸ್ಮಯಂಗೆ ರೆಡ್ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೆ ಅವಳಿಗೆ ಇದೊಂದು ಟಾಪ್ ತೊಗೊಂಡೆ. ಇದು ಅಷ್ಟೇ ಫೋರ್ ಹಂಡ್ರೆಡ್ ಇದೆ, ಆಫ್ಟರ್ ಡಿಸ್ಕೌಂಟು ಟೂ ಹಂಡ್ರೆಡಿಗೆ ಬಿತ್ತು. ಸೊ ಇದೊಂದು ತೊಗೊಂಡ್ವಿ. ಇದು ಕೂಡ ಅಷ್ಟೇ ಆಫ್ಟರ್ ಡಿಸ್ಕೌಂಟ್ ಇದು ನಮಗೆ ತ್ರೀ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಇದೆ. ಸೊ ತ್ರೀ ಹಂಡ್ರೆಡ್ ಬಿತ್ತು, I mean ಬಂತು ತ್ರೀ ಹಂಡ್ರೆಡಿಗೆ ಬಂತು. ಇದು ಕೂಡ ಅಷ್ಟೇ, ಜೀನ್ಸ್ಗಳೆಲ್ಲ ಅವಳಿಗೆ ಲೆಂತ್ ಚಿಕ್ಕದಾಗ್ತಾ ಇದೆ, ಉದ್ದ ಆಗ್ಬಿಟ್ಟಿದ್ದಾಳೆ. ಸೊ ಹಾಗಾಗಿ ಅವಳಿಗೆ ಲೆಂತ್ ಆಗ್ತಾ ಇಲ್ಲ, ಚೆನ್ನಾಗೂ ಇರಲ್ಲ ತುಂಬ ಚಿಕ್ಕ ಚಿಕ್ಕದೆಲ್ಲ ಹಾಕಿದ್ರೆ. ಸೊ ಇದೊಂದು ಜಾಗರ್ಸ್ ಟೈಪಲ್ಲಿದೆ, ಇದು ಕೂಡ ಡಿಸ್ಕೌಂಟಲ್ಲಿತ್ತು. ಇದಕ್ಕೆ ನಾವು ಪೇ ಮಾಡಿದ್ದು five hundred, nine hun nine ninety nine ಇದೆ. ಆಫ್ಟರ್ ಡಿಸ್ಕೌಂಟ್ ಇದು ನಮಗೆ ಫೈವ್ ಹಂಡ್ರೆಡಿಗೆ ಸಿಕ್ಕಿದೆ. ಇದರಲ್ಲಿ ತೊಗೊಂಡಿದ್ದು, ಯಾವುದರಲ್ಲಿ ಟ್ರೆಂಡ್ಸಲ್ಲಿ ತೊಗೊಂಡಿದ್ದು. ಇದ್ರ ಜೊತೆಗೆ ಯೋಹನ್ಗೆ ತೊಗೊಂಡಿದ್ದು. ಯೋಹನ್ಗಂತೂ ಅವನು ಹೆಂಗೆ ಅಂದರೆ ಉದ್ದ ಇದ್ದಾನೆ, ಸಣ್ಣಗಿದ್ದಾನೆ. ಸೈಜು ಈಗ ಅವನಿಗೆ ನೈನ್ ಇಯರ್ಸ್ ಕಂಪ್ಲೀಟ್ ಆಗಿದೆ. ಅವನಿಗೆ ನೈನ್ ಟು ಟೆನ್ ತೊಗೋತೀವಿ ಅಂತ ಅಂದರೆ ಇದೆಲ್ಲ ಫುಲ್ಲು ಲೂಸ್ ಆಗಿಬಿಡುತ್ತೆ, ಉದ್ದ ಸರಿ ಹೋಗುತ್ತೆ. ಏಯ್ಟ್ ಟು ನೈನ್ ಅಥವಾ ಸೆವೆನ್ ಟು ಏಯ್ಟ್ ತೊಗೋತೀವಿ ಅಂದರೆ ಇದು ಕರೆಕ್ಟ್ ಆಗುತ್ತೆ, ಲೆಂತ್ ಆಗಲ್ಲ. ಸೊ ಹಿಂಗಾಗ್ಬಿಟ್ಟಿದೆ. ಈ ಸಲ ಏನಾದರೂ ಆಗಲಿ ಅಂದ್ಬಿಟ್ಟು ನೈನ್ ಇಯರ್ಸ್ಗೆ ತೊಗೊಂಡಿದ್ದೀವಿ. ಒಂದು ಸ್ವಲ್ಪ ಓವರ್ ಸೈಜ್ ಆದರೂ ನಡೆಯುತ್ತೆ ಅಂದ್ಬಿಟ್ಟು. ಸೊ ಇದು ಬಂದು ಯೋಹನ್ದು ಆಲ್ಮೋಸ್ಟ್ ಅವ್ರ ಪಪ್ಪನ ಸೆಲೆಕ್ಷನ್ನೇ. ಸೊ ಹಾಗಾಗಿ ಇದು ಇದಕ್ಕೆಲ್ಲ ಏನು ಡಿಸ್ಕೌಂಟ್ ಏನಿಲ್ಲ. ಇದ್ರದ್ದು ಎಮ್ ಆರ್ ಪಿ ಬಂದು five hundred four ninety nine. So ಅಷ್ಟೇ ಪೇ ಮಾಡಿದ್ದೀವಿ. ಇದು ಅಷ್ಟೇ ಓವರ್ ಸೈಜ್ ಇಲ್ಲಿವರೆಗೂ ಬರುತ್ತೆ, ಇನ್ನು ಕೆಳಗಡೆ ಹಿಂಗೆ ಬೀಳುತ್ತೆ. ಮೊದಲೇ ಒಂದು ಸಣ್ಣ ಅವ್ರ ಪಪ್ಪಂಗೆ ಇದನ್ನು ಹಾಕಿಸ್ಬೇಕು ಅಂತ ಆಸೆ, ಸೊ ತೊಗೊಂಡಿದ್ದಾರೆ. ಸೊ ಇದು ಫೈವ್ ಹಂಡ್ರೆಡೇನೆ, ಫೋರ್ ನೈಂಟಿ ನೈನ್ ಇದೆ, ಫೈವ್ ಹಂಡ್ರೆಡು. ಮೊನ್ನೆವರೆಗೂ ಸೆವೆನ್ ತೌಸಂಡ್ ಶಾಪಿಂಗ್ ಮಾಡಿದ್ರೆ three thousand three thousand five ಹಂಡ್ರೆಡ್ವರೆಗೂ fifty percent discount ಅಂತ ನಡೀತಾ ಇತ್ತು. ಬಟ್ ಅದು ನಿನ್ನೆಗೋ ಮೊನ್ನೆಗೋ ಕ್ಲೋಸ್ ಆಯ್ತಂತೆ. ಸೊ ಇವತ್ತಿಲ್ಲ ಅಂತ ಹೇಳಿದ್ರು. ನನಗೆ ಇದಿಷ್ಟ ಆಯಿತು. ನನಗೆ ಈ ಕಲರ್ ಯಾವಾಗಲೂ ಇಷ್ಟ ಆಗುತ್ತೆ, ಎಸ್ಪೆಷಲಿ ಟೀ ಶರ್ಟ್ಗೆ. ನನ್ನ ಹತ್ರನೂ ಒಂದಿತ್ತು ಈ ಥರ ಟೀ ಶರ್ಟ್, ಹುಡುಕಿ ಹುಡುಕಿ ತೊಗೊಂಡಿದ್ದೆ ಈ ಕಲರಲ್ಲಿ. ಸೊ ಇದು ನೋಡಿದ ತಕ್ಷಣ ನನಗೆ ಇಷ್ಟ ಆಯಿತು. ಮತ್ತು ಪ್ಯಾಟರ್ನ್ ನೋಡ್ಬೋದು ನೀವು, ಇದ್ರ ಮೇಲೆ ಫುಲ್ ಏನೋ ತೆಂಗಿನ ಮರದ ಥರದ್ದು ಡಿಸೈನ್ ಇಟ್ಟಿದ್ದಾರೆ. ಸೊ ಯೋಹನಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ತಗೊಂಡೆ. ಇದು ಸೈಜ್ ಬಂದು ಫೈವ್ ಟು ಸಿಕ್ಸ್ ಇಯರ್ಸು. ಇಷ್ಟು ದೊಡ್ಡದಾಗಿದೆ. ಇದನ್ನು ಐದರಿಂದ ಆರು ವರ್ಷದ ಮಗು ಹಾಕೊಳ್ಳುತ್ತೆ ಅಂದರೆ ನಂಬಕ್ಕೆ ಆಗಲ್ಲ, ಏನೋ ಅವ್ರು ಹಾಕಿದ್ದಾರೆ ಅದ್ರ ಮೇಲೆ. ಸೊ ಯೋಹನ್ಗಂತೂ ಇದು ಕರೆಕ್ಟಾಗಿ ಆಗುತ್ತೆ, ಇನ್ನೂ ಒಂಚೂರು ದೊಡ್ಡದೇ ಆಗುತ್ತೆ. ಸೊ ಇದನ್ನು ಕೂಡ ತಗೊಂಡ್ವಿ. ಇದರ ಜೊತೆಗೆ ಅವನಿಗೆ ಒಂದೇ ಜೀನ್ಸ್ ತೊಗೊಂಡ್ವಿ. ಭಯ ನಮಗೆ ಅವನಿಗೆ ಜೀನ್ಸ್ ತೊಗೊಳಕ್ಕೆ ಆಗುತ್ತೋ ಆಗೋದಿಲ್ವೋ ಅಂತ. ಸೊ ಹಾಗಾಗಿ ಒಂದೇ ತೊಗೊಂಡ್ವಿ, ನಾಳೆಗಿರಲಿ ಅಂತ, ಆಮೇಲೆ ಬೇಕಾದ್ರೆ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವನೇ ಬಂದಮೇಲೆ ಕರ್ಕೊಂಡೋಗಿ ಶಾಪಿಂಗ್ ಮಾಡಿಸ್ಬೋದು ಅಂತ. ಇದು ತೌಸಂಡ್ ಫೋರ್ಟಿ ನೈನ್ ಆಯಿತು. ಇದು ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ಇದೆಲ್ಲ ಆಲ್ಮೋಸ್ಟ್ ಟ್ರೆಂಡ್ಸಲ್ಲೇ ಎಲ್ಲ ತೊಗೊಂಡಿದ್ದು. ಇದೊಂದು ಟಾಪು ತೊಗೊಂಡೆ, ಆಫೀಸ್ ವೇರ್ ಮಾಡ್ಬೋದು. ಸೊ ಕ್ಯಾಶುವಲಾಗಿ ಕೂಡ ಹಾಕೋಬೋದು. ಆಫೀಸ್ಗಾದ್ರೂ ಒಂದು ಲೆಗಿನ್ ಹಾಕೊಂಡು ಹಾಕೊಂಡ್ರೆ ಸಾಕಾಗುತ್ತೆ. ಕ್ಯಾಶುವಲ್ ಆಗಿ ಆದರೂ ಡಿನ್ನರ್ಗೆಲ್ಲಾದರೂ ಹೊರಟ್ರೆ ಮಾಡಿದ್ರೆ ಆರಾಮಾಗಿ ಇದನ್ನು ಹಾಗೆ ಹಾಕೋಬೋದು. ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು, ವಿಜಯ್ಗೂ ಇಷ್ಟ ಆಯಿತು. ಸೊ ಹಾಗಾಗಿ ಇದನ್ನು ಕೂಡ ತೊಗೊಂಡೆ. ಸೊ ಇಷ್ಟು ನಮ್ಮ ಶಾಪಿಂಗ್ ಆಗಿತ್ತು, ನಂದು, ಯೋಹಂದು, ವಿಸ್ಮಯಂದು. ಸೊ ಇದು ವಿಜಯ್ ಅವ್ರಿಗೆ ಅಂತ ತೊಗೊಂಡಿದ್ದು. ಇದು ಕೂಡ ಡಿಸ್ಕೌಂಟಲ್ಲೇ ಇತ್ತು. ಅವ್ರಿಗೆ ಪೋಲೋ ಶರ್ಟ್ಸ್ಗಳು ತುಂಬ, ಟಿ ಶರ್ಟ್ಸು ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇದೊಂದು ತೊಗೊಂಡ್ರು. ಇದು ಕೂಡ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲೇ ನಡೀತಾ ಇದೆ. ಸೊ ಇದು ಎಷ್ಟು ರೇಟು? ಏಯ್ಟ್ ಹಂಡ್ರೆಡ್ ಇದೆ. ಆಫ್ಟರ್ ಡಿಸ್ಕೌಂಟ್ ಬಂದು eight hundred four hundred rupees. But ಚೆನ್ನಾಗಿದೆ. ಹೆಂಗಂದರೆ ಟ್ರೆಂಡ್ಸಲ್ಲಿ ಇವತ್ತಿದ್ದ ಡಿಸ್ಕೌಂಟು ನಾಳೆ ಇರೋದಿಲ್ಲ. ಸೊ ಹಾಗಾಗಿ ಡಿಸ್ಕೌಂಟ್ ಯಾವಾಗಿರುತ್ತೆ ನೋಡ್ಕೊಂಡು ತೊಗೋಬೇಕು. ಇನ್ನೂ ಒಂದ್ಸಲ ಕೆಲವೊಂದ್ಸಲ ನಾನು ಏನು ಮಾಡ್ತೀನಿ ಅಂದರೆ ಟ್ರೆಂಡ್ಸಲ್ಲಿ ಏನಿದೆ ಅದನ್ನು ನೋಡಿಕೊಂಡು ಅಜಿಯೋದಲ್ಲಿ ಆ್ಯಪಲ್ಲಿ ಸರ್ಚ್ ಮಾಡಿ ಕೂಡ ನಾನು ತೊಗೋತೀನಿ. ಅಲ್ಲಿ ಆ್ಯಪಲ್ಲಿ ಇನ್ನೂ ಡಿಸ್ಕೌಂಟ್ ಇರುತ್ತೆ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಸ್ಟೋರ್ಗಿಂತನೂ ಆ್ಯಪ್ಲಿಕೇಶನಲ್ಲಿ ತುಂಬ ಡಿಸ್ಕೌಂಟ್ ಇರುತ್ತೆ. ನಾನು ಎಷ್ಟೊಂದು ಕುರ್ತಾಗಳೆಲ್ಲ ಎರಡು ಸಾವಿರ, ಎರಡೂವರೆ ಸಾವಿರ ಇರೋದೆಲ್ಲ ಇಲ್ಲಿ ಏಯ್ಟ್ ಹಂಡ್ರೆಡ್, ನೈನ್ ಹಂಡ್ರೆಡು ಆ ಥರ ಎಲ್ಲ ಸಿಗುತ್ತೆ. ಸೊ ನಾನು ಮೆಜಾರಿಟಿ ಎಸ್ಪೆಷಲಿ ಟ್ರೆಂಡ್ಸಿಗೆ ಆಜಿಯೋ ಪ್ರಿಫರ್ ಮಾಡ್ತೀನಿ. ನೀವು ಇನ್ ಸ್ಟೋರಲ್ಲಿ ಹೋಗಿ ನೋಡ್ಕೊಂಡು ಬಂದು ಇಲ್ಲಿ ಆಜಿಯೋದಲ್ಲಿ ಪ್ಲೇಸ್ ಮಾಡ್ಬೋದು. ಕೆಲವೊಂದು ಸಲ ಇರಲ್ಲ ಪ್ರಾಡಕ್ಟ್ಗಳು, ಇಲ್ಲದೇ ಇರೋವಂಥದ್ದನ್ನ ಏನೂ ಮಾಡೋಕ್ಕಾಗಲ್ಲ, ಇಷ್ಟ ಆದರೆ ತೊಗೊಳ್ಳೇಬೇಕಾಗುತ್ತೆ. ಇರೋವಂಥದ್ದನ್ನು ಒಂದು three four days five days wait ಮಾಡಿದ್ರೆ ನಿಮಗೆ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ವರೆಗೂ ಸಿಗುತ್ತೆ ಅಂತ ಹೇಳ್ಬೋದು. ಇದು ಜಾನ್ ಪ್ಲೇಯರ್ಸ್ದು, ಇದು ಚೆನ್ನಾಗಿದೆ, ಇದು ಕೂಡ ಡಿಸ್ಕೌಂಟಲ್ಲೇ ಇತ್ತು. ಸೊ ಇದ್ರ ಪ್ರೈಸ್ ಬಂದು thousand rupees, so five hundred ಅನಿಸುತ್ತೆ ಇದು ಕೂಡ. ಸೊ ಇಷ್ಟ ಆಗಿತ್ತು ನಮ್ಮ ಶಾಪಿಂಗು ಎಲ್ಲ ಹೇಳಿದೆ ಅನ್ಕೋತೀನಿ. ಹಾಂ, ಇಷ್ಟ ಆಗಿತ್ತು ನಮ್ಮ ಶಾಪಿಂಗು, ಇಷ್ಟ ಆಗಿತ್ತು ಇವತ್ತಿನ ನಮ್ಮ ಡೇ ಅಂತ ಹೇಳ್ಬೋದು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ನಿಮಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ದಿನದಿಂದ ವಿಡಿಯೋ ಹಾಕ್ತಾ ಇರೋದಕ್ಕೆ ಚಾನಲಲ್ಲಿ ಮಾನಿಟೈಸೇಷನ್ ಕೂಡ ಆಫ್ ಆಗಿಬಿಟ್ಟಿದೆ. ಸೊ ಮತ್ತೆ ನಾನು ಝೀರೋಯಿಂದ ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ಹೋಪ್ ನಿಮ್ಮ ಸಪೋರ್ಟ್ ನನಗಿರುತ್ತೆ ಅಂತ ಅನ್ಕೋತೀನಿ. ಹಾಗಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾವ ರೀತಿಯಾದ ಕಂಟೆಂಟ್ನ ನೋಡಬೇಕು ನೀವು ನನ್ನ ಚಾನಲಲ್ಲಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನಾನು ಅದರ ಮೇಲೆ ವರ್ಕೌಟ್ ಮಾಡಿ ಆ ಥರದೊಂದು ಕಂಟೆಂಟ್ನ ಈ ಚಾನಲ್ ತರೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ, ಟಾಟಾ, ಬಾಯ್.